ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಉತ್ತರ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ ಹಾಗೂ ರೈತ ಸಂಘದ ಪರವಾಗಿ ಶಿವಸಾಗರ ಅಂದರೆ ರಾಮದುರ್ಗ ತಾಲೂಕಿನ ಉದುಪುಡಿ ಗ್ರಾಮದಲ್ಲಿರುವ ಶಿವಸಾಗರ ಸಕ್ಕರೆ ಕಾರ್ಖಾನೆಯಿಂದ ಆಗಿರುವಂಥ ಅನ್ಯಾಯ, ಸುಮಾರು 75,000 ಷೇರುದಾರರು ಹಾಗೂ ರೈತರಿಗೆ ಮತ್ತು ಅಲ್ಲಿ ದುಡಿತಕ್ಕಂಥ ಕಾರ್ಮಿಕರಿಗೆ ಆಗಿರುವ ಅನ್ಯಾಯದ ಕುರಿತು ತೀವ್ರ ಹೋರಾಟ ಮಾಡುವ ಸಲುವಾಗಿ ರಾಜ್ಯಾಧ್ಯಕ್ಷರಾದ ಕರಿಗಾರವರು ಹಾಗೂ ಸದಾಶಿವ ಮಹಾತ್ನವರವರು ಮತ್ತು ಸದಾಶಿವ ಮುತ್ತೂರವರು ಸೇರಿ ಬರುವ 20ನೇ ತಾರೀಕಿನಿಂದ ಅಲ್ಲಿ ಒಂದು ಬೃಹತ್ ಉಗ್ರ ಹೋರಾಟ ಹಾಗೂ ಆಮರಣಾಂತ ಉಪವಾಸ ಸತ್ಯಾಗ್ರಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕುರಿತು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ.
ಶಿವಸಾಗರ ಸಕ್ಕರೆ ಕಾರ್ಖಾನೆಯಿಂದ ರೈತರಿಗೆ, ಷೇರುದಾರರಿಗೆ ಹಾಗೂ ಕಾರ್ಮಿಕರಿಗೆ ದೊಡ್ಡ ಮೋಸ. ಆದ ಕಾರಣ ಹೋರಾಟ ಸಿಗುವವರೆಗೂ ಉಪವಾಸ ಸತ್ಯಾಗ್ರಹ ಹಾಗೂ ಉಗ್ರ ಹೋರಾಟ ಮಾಡುವುದಾಗಿ ರಾಮದುರ್ಗ ತಾಲೂಕು ಉದುಪುಡಿ ಗ್ರಾಮದ ಶಿವಸಾಗರ ಸಕ್ಕರೆ ಕಾರ್ಖಾನೆ ಎದುರು ಉಪವಾಸ ಸತ್ಯಾಗ್ರಹ ಹಾಗೂ ಬೃಹತ್ ಉಗ್ರ ಹೋರಾಟ ದಿನಾಂಕ 20/9/2024ರಂದು, ಅಂದರೆ ಶುಕ್ರವಾರ ಬೆಳಗ್ಗೆ 10 ಗಂಟೆಯಿಂದ ನ್ಯಾಯ ಸಿಗುವವರೆಗೂ ಅಹೋರಾತ್ರಿ ಹೋರಾಟ ಮಾಡುವುದಾಗಿ ಶಿವಸಾಗರ ಸಕ್ಕರೆ ಕಾರ್ಖಾನೆಯ ಷೇರುದಾರರು ಹಾಗೂ ರೈತರು ಮತ್ತು ಕಾರ್ಮಿಕರು ಇವರ ಬಿಲ್ಲುಗಳನ್ನು ಬಾಕಿ ಇಟ್ಟುಕೊಂಡು ದುಡಿಯುವ ಕಾರ್ಮಿಕರಿಗೆ ಮೋಸ ಮಾಡಿದ NCLT ಅಂದರೆ ನ್ಯಾಷನಲ್ ಕಂಪನಿ ಲಾ ಟ್ರಿಬ್ಯುನಲ್ ಮೋಸ ಮಾಡಿದ್ದು, ಸುಮಾರು 75,000 ಷೇರುದಾರರ ಹಣವನ್ನು ಅಂದರೆ ಸುಮಾರು 42 ಕೋಟಿ ರೂಪಾಯಿ ಹಣವನ್ನು ಲೂಟಿ ಮಾಡಿದ್ದಾರೆ. ತದನಂತರ ರೈತರ ಕಬ್ಬಿನ ಬಿಲ್ಲು ಅಂದರೆ 2014-15ರ ಒಳಗಿನ ಸುಮಾರು 14 ಕೋಟಿ ಹಣವನ್ನು ಲೂಟು ಮಾಡಿದ್ದು, ತದನಂತರ ದುಡಿಯುವ ಕಾರ್ಮಿಕರ ವೇತನ ಅಂದರೆ ಸುಮಾರು 7.38 ಕೋಟಿ ರೂಪಾಯಿಗಳನ್ನು ವಂಚನೆ ಮಾಡಿ ರೈತರಿಗೆ ಹಾಗೂ ಷೇರುದಾರರಿಗೆ ಮತ್ತು ದುಡಿಯುವ ಕಾರ್ಮಿಕರಿಗೆ ಮೋಸ ಮಾಡಿರುತ್ತಾರೆ. ಆದ ಕಾರಣ ಎಲ್ಲರಿಗೂ ನ್ಯಾಯ ಸಿಗುವವರೆಗೂ ಉಪವಾಸ ಸತ್ಯಾಗ್ರಹ ಮತ್ತು ಉಗ್ರ ಹೋರಾಟ ಮಾಡಲಾಗುವುದು. ಇದಕ್ಕೆ ಎಲ್ಲ ರೈತ ಸಂಘದ ಹೋರಾಟಗಾರರು ಪಾಲ್ಗೊಳ್ಳಬೇಕು. ಅಷ್ಟೇ ಅಲ್ಲದೆ ರಾಮದುರ್ಗ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ವಿವಿಧ ಸಂಘಟನೆಗಳು ರೈತರಿಗೆ ಮತ್ತು ಷೇರುದಾರರಿಗೆ, ಕಾರ್ಮಿಕರಿಗೆ ನ್ಯಾಯ ಕೊಡಿಸುವವರೆಗೂ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳಬೇಕೆಂದು ಈ ಮುಖಾಂತರ ಮುಖಂಡರುಗಳಾದ ಸದಾಶಿವ ಉತ್ತೂರ್ ಹಾಗೂ ಸದಾಶಿವ ಮಹಾತ್ನವರ್ ಮತ್ತು ಬಸವರಾಜ್ ವಿ ಕರಿಗಾರ್ ಅವರು ಪತ್ರಿಕಾಗೋಷ್ಠಿಯ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ನಿರಂತರ ಮೂರನೇ ಹೋರಾಟ ಅಂತ್ಯಗೊಂಡು ಈಗ ನಾಲ್ಕನೇ ಹೋರಾಟ ಶುರು ಮಾಡಿರ್ತೀವಿ. ಇವತ್ತು 20/9/2024ರಂದು ಶುಕ್ರವಾರ ದಿವಸ ಒಂದು ಬೃಹತ್ ಪ್ರತಿಭಟನೆ. ಬೃಹತ್ ಪ್ರತಿಭಟನೆ ಅಂದ್ರೆ ಇವತ್ತು ಉಪವಾಸ ಸತ್ಯಾಗ್ರಹ ಮಾಡತ್ತೀವಿ. ಯಾಕಂದ್ರೆ ಇಲ್ಲಿ ಮಠ ಸರ್ಕಾರ ಇಷ್ಟೆಲ್ಲ ಹೋರಾಟ ಮಾಡಿದ್ರು ಯಾರೊಬ್ಬರು ಬಂದ ನಮಗೆ ಏನೂ ಗಣನೆ ತಗೊಳ್ಳಿಲ್ಲ. ಯಾಕಂದ್ರೆ ಇವತ್ತು ನ್ಯಾಯ ಸಿಗುವವರೆಗೂ ಇವತ್ತು 75,000 ಷೇರ್ದಾರಿಗೆ, ಇವತ್ತು 385 ಮಂದಿ ಕಾರ್ಮಿಕರಿಗೆ, ಇವತ್ತು 14 ಕೋಟಿ ರೈತರ ಬಿಲ್ಲನ್ನು ಕೊಡುವವರೆಗೂ ಇವತ್ತು ಅಹೋರಾತ್ರಿ ಧರಣಿ ಉಪವಾಸ ಸತ್ಯಾಗ್ರಹ ಕಾರ್ಖಾನೆ ಆವರಣ ಮುಂದೆ ಮಾಡ್ಬೇಕಂತೇಳಿ ಎಲ್ಲ ನಮ್ಮ ಉತ್ತರ ಕರ್ನಾಟಕ ರೈತ ಸಂಘ ಹಮ್ಮಿಕೊಂಡೈತಿ.
ಇದು ಅಲ್ದ ಇವತ್ತು ನಾವು ಹೈಕೋರ್ಟಿಗೆ ಕೇಸ್ ಮಾಡೀವು, ಮುಂದೆ ದಿಲ್ಲಿ ಒಳಗೆ ಅಪೀಲ್ ಮಾಡೀವು ಕೋರ್ಟಿಗೆ. ಈಗ NCLT ಒಳಗೆ ಸುಪ್ರೀಂ ಕೋರ್ಟಿಗೆ ಅಪೀಲ್ ಮಾಡಿ ಬಂದೀವು. ಅಪೀಲ್ ಮಾಡಿ ಅದು ಕೇಸ ಆಗಿ ಸ್ಟೇ ಆಗ್ಬೇಕಾದ್ರೆ ಟೈಮ್ ತೊಗೋತದೆ. ಆ DC ಅವರು ಇವತ್ತು SP ಅವರು ಮಧ್ಯಸ್ಥಿಕೆ ವಹಿಸಿ ಇದು ಏನಾರು ಮುಗಿಸ್ತೀವಿ ಅಂತ ಹೇಳಿದ್ರು, ನಾವ ಜವಾಬ್ದಾರಿ ತೊಗೊಂತೇವೆ. ಇಲ್ಲಿವರೆಗೆ ನೋಡಿದ್ವು ಅವರು ಫ್ಲಡ್ ಅದು ಇದು ಅಂತೇಳಿ ನಮ್ಮನ್ನು ನಿರ್ಲಕ್ಷ್ಯತನ ಮಾಡ್ಯಾರ. ಆದ ಕಾರಣ ಇವತ್ತೇನೈತಿ, ನಾವ ಅವ್ರಂತಲೇ ಬರೋ ಮಟ್ಟ ಕಾಯುದು ಏನೈತಿ, ನಾವು ನಮ್ಮ ನಿಲುವು ನಾವ ತಗೋಬೇಕಂತೇಳಿ ಇವತ್ತು ಶಿವಸಾಗರ ಶುಗರ್ ಫ್ಯಾಕ್ಟ್ರಿ ಮುಂದೆ ಇವತ್ತು ಎಲ್ಲ ಶೇರ್ದಾರಾತು, ಇವತ್ತು ಕಬ್ಬಿನ ಬಾಕಿ ಬಿಲ್ದಾರಾತು, ಇವತ್ತು ಕಾರ್ಮಿಕರಾತು, ಎಲ್ಲಾರು ಕೂಡಿ ಇವತ್ತು ಉಪವಾಸ ಸತ್ಯಾಗ್ರಹ ಮಾಡ್ಬೇಕಂತೇಳಿ ಇವತ್ತು ಇದಕ್ಕೆ NCLT ಒಳಗೆ ಮೋಸ ಮಾಡಿದಂಥವ್ರು ಏನದಾರ, ಇವತ್ತು ಹರಿಯಂತ ಆತು, ಇವತ್ತು ರಾಜೇಂದ್ರ ಪಾಟೀಲ್ ಆತು, ಇವತ್ತು ಕರ್ಮವೀರ್ ಬಾಬು ಆತು, ಇವರೆಲ್ಲ ಗುಡುಗುಂಟಿ ಆತು, ಇವರೆಲ್ಲ ಕೋರ್ಟಿನ ಕಣ್ಣಾಗ ಮಣ್ಣು ಗೊಜ್ಜಿ ಇವತ್ತು ಆರ್ಡರ್ ತೊಗೊಂಬಂದಾರ. ಅವ್ರು ಹೆಂಗೆ ತೊಗೊಂಬಂದಾರ ಅಂದ್ರೆ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಮಾಡ್ಯಾರ. ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಹೆಂಗೆ ಮಾಡ್ಯಾರ ಅಂದ್ರೆ ಇವತ್ತು ಹೇಳ್ತನು, ಕರ್ಮವೀರ ಬಾಬು ಅಣ್ಣವ ಇವತ್ತು ಅವಂದು 3 ಕೋಟಿ ರೂಪಾಯಿ ಸಾಲ ಅವ್ನು ಕೊಟ್ಟದ್ದು. 3 ಕೋಟಿ ರೂಪಾಯಿ ಸಾಲ ಕೊಟ್ಟಾಗ ಅವನ ಸಾಲ ಅಡಿಟ್ ರಿಪೋರ್ಟ್ನ್ಯಾಗ ನಾವು ಹೋಗಿ ಚೆಕ್ ಮಾಡಿ ತೆಗಿಸಿದಾಗ ಅಡಿಟ್ ರಿಪೋರ್ಟ್ನ್ಯಾಗ ಅವನದು ಶಿವಸಾಗರ್ ಶುಗರ್ ಫ್ಯಾಕ್ಟ್ರಿಯಿಂದ ಅವ್ಗೆ ಅಮೌಂಟ್ ಜಮಾ ಆಗಿ ಅವನದು ಬಿಲ್ ಕೊಟ್ಟು ಹೊಳ್ಳಿ 12,600 ರೂಪಾಯಿ ಇನ್ನೂ ಜಮಾ ಐತೆ ಅಕೌಂಟ್ನ್ಯಾಗ, ಇವು ಶಿವಸಾಗರ್ ಅಕೌಂಟಿಂದ. ಇಷ್ಟೆಲ್ಲ ಮಾಡಿ ಎಲ್ಲ ಫ್ರಾಡ್ ಮಾಡಿ ಕ್ಯಾಶ್ ಇವರು ಒಂದು ದೊಡ್ಡ ಕಾರ್ಖಾನೆಯನ್ನು ಈ ನಮೂನಿ ಕಾನೂನು ಕಣ್ಣಿಗೆ ಮಣ್ಣು ಎರಚಿ ಕ್ಯಾಸ ಇವತ್ತು ಇಂಥದ್ದೆಲ್ಲ ಮಾಡ್ತಾರಂದ್ರೆ ಇವತ್ತು ಶೇರ್ದಾರಿಗೆ ಅನ್ಯಾಯ ಮಾಡ್ರು, ಇವತ್ತು ಕಾರ್ಮಿಕರಿಗೆ ಅನ್ಯಾಯ ಮಾಡ್ರು, ಇವತ್ತು ಇಷ್ಟೆಲ್ಲ ಮಾಡ್ತಾರಂದ್ರೆ ನಾವೇನು ಅನ್ನಕತ್ತೀವಿ, 140 ಕೋಟಿ ನೀವು ತೊಗೊಂಡ್ರಿ, 140 ಕೋಟಿ ನಾವೇ ಶೇರ್ದಾರ್ಟ್ರು ಕುಡಿಸ ನಿಮ್ಗೆ ರೊಕ್ಕ ಕೊಡ್ತೀವಿ. ಆದ್ರೆ ಆ ಕಾರ್ಖಾನೆ ನಮ್ಮ ಒಟ್ಟರು ಶೇರ್ದಾರ್ ಕೂಡಿ ನಾವೇ ಮುಂದಿನ ಸಲ ಕೋಆಪ್ರೇಟಿವ್ ಆಗಿ ಅದನ್ನ ನಡೆಸ್ಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡು ಇವತ್ತು ನ್ಯಾಯ ಸಿಗುವವರೆಗೂ ಇವತ್ತು ಶಿವಸಾಗರ ಶುಗರ್ ಫ್ಯಾಕ್ಟ್ರಿ ಮುಂದೆ ನಿರಂತರ ಬೃಹತ್ ಒಂದು ಹೋರಾಟ ಹಮ್ಮಿಕೊಂಡಿವು. ಅವತ್ತು ಎಲ್ಲ ಕಾರ್ಮಿಕರಾತು, ಶೇರ್ದಾರಾತು, ಇವತ್ತು ರೈತರಾತು, ಎಲ್ಲರೂ ಈ ವೇದಿಕೆ ಮುಖಾಂತರ ಎಲ್ಲರೂ ಭಾಗವಹಿಸ್ಬೇಕಂತೇಳಿ ನಾ ಕೇಳ್ಕೊತೀನಿ. ತೊಗೊಂಡು ಈಗ DC ಅವ್ರಿಗೆ ಲೆಟ್ರ್ ಕೊಟ್ಟಿವು, SP ಅವ್ರಿಗೆ ಕೊಟ್ಟಿವು, ತಹಸೀಲ್ದಾರ್ಗೆ ಕೊಟ್ಟಿವು, PSI ಅವ್ರಿಗೂ ಕೊಟ್ಟಿವು. ಅಥೆಂಟಿಕ್ ಲೆಟ್ರ್ ಅದು. ಒಂದು 4-5 ಸಾವಿರ ಜನ ಕೊಡ್ಬೋದು.
ಎಷ್ಟೋ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ.
ಹಾಂ, ಯಾರ್ಯಾರು ನೋಡ್ರಿ ಅವ್ರವ್ರ ಕಸು ಯಾರ್ಯಾರು ಉಪವಾಸ ಕುಂದಿರ್ತೀವಿ ಅಂತಾರೋ, ನಾವು ಅಂಕ ಅವತ್ತು ಉಪವಾಸ ಕುಂದಿರ್ತೀವಿ. ನಮ್ಮ ಕೂಡ ಯಾರ್ಯಾರು ಕುಂದಿರ್ತಾರ ಕುಂದಿರ್ತೀವಿ.
ಮಿತ್ರರಲ್ಲಿ ನಮ್ದೊಂದು ವಿನಂತಿ ಏನಪ್ಪ ಅಂದ್ರೆ, ಎಲ್ಲ ಪೇಪರ್ದೊಳಗೆ ಸರಿಯಾಗಿ ಸುದ್ದಿ ಬಂದ ಎಲ್ಲ ನಮ್ಮ ಷೇರುದಾರರು ಅಥವಾ ಕಾರ್ಮಿಕರು, ರೈತರು, ಬಾಕಿದಾರರು ಎಲ್ಲ ಒಂದು ಈ ಒಂದು ಹೋರಾಟಕ್ಕೆ ನಮಗೆ ಬಂದು ಸಹಕಾರ ಆಗುವಂಗೆ ತಾವೆಲ್ಲ ಇದಕ್ಕೆ ನಮಗೆ ಕೈ ಜೋಡಿಸ್ರಿ ಅಂತ ತಿಳ್ಕೊಂಡು ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.